ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ, ನನ್ನ ಹೆಸರು ಆದಿತ್ಯ ಅಂತ. ಇಲ್ಲಿ shettihalli ಪ್ರಸನ್ನ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಅರ್ಚಕರನ್ನಾಗಿದ್ದೇನೆ. ಇವತ್ತಿನ ದಿವಸ ಬಂದು laksha deepotsava ಅಂತ ಹೇಳಿ ನಾವು ಆಚರಿಸ್ತೀವಿ. ಹನುಮತ್ ಜಯಂತಿ, anjaneya ಹುಟ್ಟಿದ ದಿವಸ ಅಂತ ನಾವು ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಶ್ರೀ shettihalli ಪ್ರಸನ್ನ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ laksha deepotsava ಹಾಗೂ ಉತ್ಸವಾದಿಗಳನ್ನು ಆಚರಿಸ್ತೀವಿ. ಬೆಳಗ್ಗೆ ಆರು ಗಂಟೆಗೆ ಸುಪ್ರಭಾತ ಸೇವೆ, ತದನಂತರಂ ಷಡಂಗನ್ಯಾಸ, ತದನಂತರಂ ಷೋಡಶೋಪಚಾರ, ಅದಾದಮೇಲೆ ಬಂದು ಸ್ವಾಮಿಗೆ ಪಂಚಾಮೃತ ಅಭಿಷೇಕ ಆಗುತ್ತೆ. ಪಂಚಾಮೃತ ಅಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಹಾಗೂ ಯಾವ್ದಾದ್ರು ಒಂದು ಹಣ್ಣಿನ ರಸ. ತದನಂತರಂ ದೇವರಿಗೆ ಹೂವಾಲಂಕಾರ ಆಗುತ್ತೆ. ನೀವು ನೋಡ್ಬೋದು, ಸ್ವಾಮಿಗೆ ದಿಂಡಾಗಿ ಹೂವು ಹಾಕ್ತೀವಿ. ಪ್ರತಿ ವರ್ಷ ಇದೇ ಥರ ಗ್ರ್ಯಾಂಡಾಗಿ ನಡೆಯುತ್ತೆ. ಹಾಗೂ ತದನಂತರಂ ಉತ್ಸವಾದಿಗಳಾಗುತ್ತೆ. ಒಂದು ಉತ್ಸವ ದೇವರು ಇಲ್ಲಿಂದ ರಾಜಬೀದಿ ಅಂತ ಕರಿತೀವಿ, ರಾಮದೇವ್ರ ದೇವಸ್ಥಾನ ತನಕ ಹೋಗಿ ಕೋದಂಡರಾಮರಲ್ಲಿ ರಾಮರೊಬ್ಬರೇ ಇರೋದು, ಅಲ್ಲೋಗಿ ಪೂಜೆ ಪುನಸ್ಕಾರ ಎಲ್ಲ ಮುಗಿಸ್ಕೊಂಡು ವಾಪಸ್ಸು ಪುನಃ anjaneya ಸ್ವಾಮಿ ದೇವಸ್ಥಾನಕ್ಕೆ ಬಂದು ಸೇರ್ತಾರೆ. ತದನಂತರಂ ಸಂಜೆ ಆರು ಗಂಟೆಗೆ ನಮ್ಮ ಊರಿನ ಮುಖಂಡರಾದಂತಹ ದೊಡ್ಡವರು ಹಾಗೂ ನಮ್ಮ ಅರ್ಚಕರ ವೃತ್ತಿಯವರು ಹಾಗೂ ನಮ್ಮ ಊರಿನ ಜನತೆಗಳೆಲ್ಲ ಸೇರಿಕೊಂಡು ಆರು ಗಂಟೆ ಕರೆಕ್ಟಾಗಿ ದೀಪ ಪ್ರಜ್ವಾಲನೆ ಮಾಡ್ತೀವಿ. ತದನಂತರ ಲಕ್ಷ ದೀಪವನ್ನು ಪ್ರಜ್ವಾಲನೆ ಮಾಡುವಂತಹ ಪದ್ಧತಿ ನಡ್ಕೊಂಡು ಬಂದಿದೆ ಈ ದೇವಸ್ಥಾನದಲ್ಲಿ. ಹಾಗೆ ಸಂಜೆ ಪಲ್ಲಕ್ಕಿ ಉತ್ಸವ ಅಂತ ಮಾಡ್ತಾರೆ. ಅದರಲ್ಲಿ ಸ್ವಾಮಿ ಹೆಚ್ಚಾಗಿ ಕುಣ್ಕೊಂಡು ಮಾಡಿಕೊಂಡು ಆಮೇಲೆ ಇಲ್ಲಿ ರಾಜಬೀದಿಗೆ ತಿರ್ಗಾ ಹೋಗಿ ತಿರ್ಗಾ ರಾಮದೇವ್ರ ದೇವಸ್ಥಾನದ ಹತ್ರ ಪೂಜೆ ಮುಗಿಸ್ಕೊಂಡು ವಾಪಸ್ ಬರುವಂತಹ ಪದ್ಧತಿ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಈ ಸ್ವಾಮಿ shettihalli ಪ್ರಸನ್ನ ವೀರಾಂಜನೇಯ ಸ್ವಾಮಿ ಅಂತ ಪ್ರಸಿದ್ಧ, ತುಮಕೂರು ತಾಲೂಕಿನಲ್ಲಿ ಪ್ರಸಿದ್ಧವಾದ ಪ್ರ ಪುರಾತನ ದೇವಸ್ಥಾನ. ತುಂಬ ಜನ ಬಂದು ಭಾಗವಹಿಸ್ತಾರೆ. ತಾವು ಎಲ್ಲ ಬಂದು ಭಾಗವಹಿಸಬೇಕು ಅಂತ ನನ್ನ ಕೋರಿಕೆ. ನಮಸ್ತೆ.
ಜನರಲಿ ಇವಾಗ ಯಾವ ಯಾವ ವಾರ ಓಪನ್ ಇರುತ್ತೆ? ಶನಿವಾರ ಓಪನ್ ಇರುತ್ತೆ?
ಈ ದಿನ ಬಿಟ್ಟು ಮಾಮೂಲಿ ದಿನಗಳಲ್ಲಿ ಬೆಳಗ್ಗೆ ಎಂಟೂವರೆಯಿಂದ ಹನ್ನೆರಡು ಗಂಟೆ ಬೆಳಗ್ಗೆ ಹಾಗೂ ಸಂಜೆ ಐದರಿಂದ ಏಳು ಗಂಟೆ ತನಕ ದೇವಸ್ಥಾನ ಪ್ರತಿನಿತ್ಯ ಓಪನ್ ಇರುತ್ತೆ. ಶನಿವಾರ ಮಾತ್ರ ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ಪೂರ್ತಿ ಓಪನ್ ಇರುತ್ತೆ. ಯಾವಾಗ ಬೇಕಾದ್ರೂ ಬಂದು ಸ್ವಾಮಿಯ ದರ್ಶನ ಮಾಡ್ಕೊಂಡು ಹೋಗ್ಬೋದು. ನಮಸ್ತೆ ಸರ್.